ಎಲೆ ಶ್ವಾನವೇ, ದಯಮಾಡಿಸು.
ಆಹಾ ಆಹಾ, ನೋಡಿದಿರಾ? ಇದಲ್ಲವೇ ರಾಜನೀತಿ, ಇದಲ್ಲವೇ ನಿಜವಾದ ಧರ್ಮನಿಷ್ಠೆ. ಸರ್ವರನ್ನು ಸಮಾನವಾಗಿ ಕಾಣುವ ರಾಮಚಂದ್ರನ ಗುಣ ಸರ್ವಕಾಲದಲ್ಲೂ ಸರ್ವ ರಾಜರಿಗೂ ಆದರ್ಶವಾಗಿರಬೇಕು.
ನಿಜ ನಾರದರೆ, ಇಂಥ ಸಮದರ್ಶಿತ್ವ ರಾಮಚಂದ್ರನಲ್ಲಿ ಮಾತ್ರ ಕಾಣಲು ಸಾಧ್ಯ. ಸಾಮಾನ್ಯ ಪ್ರಜೆಗಳ ಮಾತಿಗೆ ಮನ್ನಣೆ ಕೊಟ್ಟಾಗಲೇ ಅದು ಸತ್ಯವಾಯಿತು.
ಆ ಶ್ವಾನದ ಕೋರಿಕೆಯಾದರೂ ಏನಿರಬಹುದು?
ಅದೇನಾದರೂ ಹಸಿವಿನಿಂದ ನೊಂದಿರಬಹುದೇ?
ಅಥವಾ ಬೇರೆ ಯಾರಾದರೂ ಅದಕ್ಕೆ ತೊಂದರೆ ಕೊಡುತ್ತಿರುವರೇ?
ಏನಾದರೂ ಇರಲಿ, ಅದನ್ನು ರಾಮಚಂದ್ರ ಹೇಗೆ ಈಡೇರಿಸುತ್ತಾನೋ ನೋಡಬೇಕು.
ಖಂಡಿತ ನೋಡೋಣ. ಅಲ್ಲಿ ನೋಡಿ, ಶ್ವಾನ ರಾಮಚಂದ್ರನ ಎದುರಿಗೆ ನಿಂತಿದೆ.
ಸಾಧ್ವಿ, ನೀನು ಆಹಾರ ಪಾನೀಯ ಫಲಹಾರಗಳ ಬಗ್ಗೆ ಆಸಕ್ತಿ ತೋರದೆ ಸದಾ ಚಿಂತೆಯಲ್ಲೇ ಮುಳುಗಿರುತ್ತಿ ಎಂದು ತಾಪಸಿಯರಿಂದ ಕೇಳಲ್ಪಟ್ಟೆ.
ಹೌದು ಪೂಜ್ಯರೇ, ನಾನು ಎಂಥ ಘೋರ ಪಾಪ ಮಾಡಿ ಇಂಥ ಶಿಕ್ಷೆಗೆ ಗುರಿಯಾದೆನೋ ಎಂದು ಯೋಚಿಸುತ್ತಿದ್ದೆ.
ಸೀತೆ, ನೀನು ಪತಿವ್ರತ ಶಿರೋಮಣಿ, ಪರಮ ಪವಿತ್ರಳೆಂದು ನಿನ್ನ ಪತಿ ಶ್ರೀರಾಮಚಂದ್ರನಿಗೂ ಗೊತ್ತು. ಆದರೆ ಲೋಕಾಪವಾದದ ಭೀತಿಯಿಂದ ಅತ್ಯಂತ ನೋವಿನಿಂದ ಇಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದಾನೆ. ಮಗಳೇ, ನೀನು ಸಾಮೀಪ್ಯದಿಂದ ನಿನ್ನ ಪತಿಯಿಂದ ದೂರವಿದ್ದರೂ ನಿನ್ನ ಪತಿಯು ಮನದಲ್ಲಿ ಅನವರತವೂ ನಿನ್ನನ್ನೇ ನೆನೆಸುತ್ತಿರುತ್ತಾನೆ.
ಎಂಥ ವಿಪರ್ಯಾಸ ಮುನೀಂದ್ರ! ನಾನು ಋಷ್ಯಾಶ್ರಮಗಳನ್ನು ಸಂದರ್ಶಿಸಿ ಅವರ ಆಶೀರ್ವಾದವನ್ನು ಪಡೆಯಬೇಕೆಂದು ಬಯಸಿದೆ. ಆದರೆ ಆ ಆಶ್ರಮದಲ್ಲೇ ಉಳಿಯಬೇಕಾದ ಪರಿಸ್ಥಿತಿ ಬರುವುದೆಂದು ನಾನು ಕನಸಿನಲ್ಲೂ ನೆನೆಸಿರಲಿಲ್ಲ.
ಮಗಳೇ, ಇಂಥ ಆಘಾತ ನಿರಾಶೆಗಳನ್ನು ತಾಳ್ಮೆಯಿಂದ ಸಹಿಸಿಕೊಂಡು ಶಾಂತವಾಗಿರಲು ಪ್ರಯತ್ನಿಸಬೇಕು. ನಿನ್ನ ಗರ್ಭದಲ್ಲಿ ರಘುವಂಶದ ಕುಡಿ ಬೆಳೆಯುತ್ತಿದೆ. ಅದಕ್ಕೆ ರಕ್ಷಣೆ ಕೊಡಬೇಕಾದದ್ದು ತಾಯಿಯಾದ ನಿನ್ನ ಪವಿತ್ರ ಕರ್ತವ್ಯ. ದುಃಖಿಸಬೇಡ ತಾಯಿ. ನಿನ್ನ ದುಃಖವನ್ನೆಲ್ಲ ಮರೆತು ನಮ್ಮ ಆಶ್ರಮದ ತಾಪಸ ಸ್ತ್ರೀಯರ ರಕ್ಷಣೆಯಲ್ಲಿ ಸುರಕ್ಷಿತವಾಗಿ ನೀನು ತಾಯಿಯಾಗಬೇಕೆಂಬುದು ನಮ್ಮ ಹೆಬ್ಬಯಕೆ.
ನಿಮ್ಮಂಥ ಮಹಾತ್ಮರ ಆಶ್ರಯ ದೊರಕಿದ್ದರಿಂದಲೇ ನಾನು ಜೀವಂತವಾಗಿ ಉಳಿಯಲು ಸಾಧ್ಯವಾಯಿತು. ಆದರೂ ಎಷ್ಟು ಸಮಾಧಾನ ತಂದುಕೊಳ್ಳಲು ಪ್ರಯತ್ನಿಸಿದರೂ ನನ್ನ ಸ್ವಾಮಿಯ ಸ್ಮರಣೆಯನ್ನು ಬಿಡಲು ಸಾಧ್ಯವಾಗುತ್ತಿಲ್ಲ.
ಇಷ್ಟಾದರೂ ನಿನ್ನ ಪತಿಯ ಮೇಲೆ ನಿನಗೆ ಕೋಪ, ಅಸಮಾಧಾನತೆ ಇಲ್ಲದಿರುವುದು ನಿನ್ನ ಉದಾತ್ತ ಗುಣವನ್ನು ತೋರಿಸುತ್ತದೆ. ಮಗಳೇ, ಶ್ರೀರಾಮಚಂದ್ರನ ನಾಮ ಮಹಿಮೆ ನಿನಗೆ ಶ್ರೇಯಸ್ಸನ್ನುಂಟು ಮಾಡುತ್ತದೆ. ನಿನ್ನ ದುಃಖ ನಿನ್ನ ಮಗುವಿಗೆ ಕೇಡುಂಟು ಮಾಡಬಾರದಲ್ಲವೇ?
ಇಲ್ಲ ಪೂಜ್ಯರೇ, ನನ್ನ ದುಃಖ ನನಗೇ ಇರಲಿ. ಅದು ನನ್ನ ಮಗುವಿಗೆ ಕೇಡು ಮಾಡಲು ನಾನು ಅವಕಾಶ ಕೊಡುವುದಿಲ್ಲ.
ನಿನ್ನ ಮಗುವಿನಲ್ಲೂ ಮುಂದೆ ತನ್ನ ತಂದೆಯ ಬಗ್ಗೆ ಪ್ರೀತಿ ಗೌರವಗಳು ಬೆಳೆಯಬೇಕು.
ಹೌದು ಪೂಜ್ಯರೇ, ನನ್ನ ಮಗು ತನ್ನ ತಂದೆಯನ್ನು ಗೌರವಿಸಬೇಕು, ಪೂಜ್ಯ ಭಾವನೆಯಿಂದ ಕಾಣಬೇಕು.
ಖಂಡಿತ ನಿನ್ನ ಆಸೆ ನಿಜವಾಗುತ್ತದೆ.
ಹಾಗಾಗಲು ನಾನೇನು ಮಾಡಬೇಕು ಪೂಜ್ಯರೇ?
ಹೆಚ್ಚೇನೂ ಮಾಡುವುದು ಬೇಡ ಮಗಳೇ. ಈಗಾಗಲೇ ಶ್ರೀರಾಮಚರಿತೆಯನ್ನು ಕಾವ್ಯರೂಪದಲ್ಲಿ ನಾನು ಬರೆದಿದ್ದೇನೆ. ಈ ಮಹಾಚರಿತ್ರೆಯಲ್ಲಿ ಶ್ರೀರಾಮನ ಸದ್ಗುಣ, ಆದರ್ಶ, ಬಲಪರಾಕ್ರಮ, ಮಹಿಮೆಗಳು ಎಲ್ಲವೂ ವರ್ಣಿತವಾಗಿದೆ. ನಿನ್ನ ಮಗು ಅದನ್ನು ಕೇಳುತ್ತಾ ಬೆಳೆದರೆ ಸಾಕು, ಮುಂದೆ ನಿನ್ನ ಮಗನೇ ಶ್ರೀರಾಮಚರಿತೆಯನ್ನು ಪ್ರಚಾರ ಮಾಡುತ್ತಾನೆ.
ಅದಕ್ಕೆ ಮೊದಲು ನನ್ನ ಸ್ವಾಮಿಯ ಪುಣ್ಯ ಚರಿತ್ರೆಯನ್ನು ನಾನು ಕೇಳಿ ಪುನೀತಳಾಗಲು ಬಯಸುತ್ತೇನೆ.
ಹಾಗೆಯೇ ಆಗಲಿ ಮಗಳೇ. ನಿನ್ನ ಹೊಟ್ಟೆಯಲ್ಲಿರುವಾಗಲೇ ಮಗು ತನ್ನ ತಂದೆಯ ಚರಿತ್ರೆಯನ್ನು ಕೇಳಿ ಬೆಳೆದರೆ ಅದು ಒಳ್ಳೆಯದೇ.
ಆದರೆ ಮುನೀಂದ್ರ ತನ್ನ ತಾಯಿಯನ್ನೇ ತ್ಯಜಿಸಿ ಅವಳು ಮತ್ತು ತಾನು ಆಶ್ರಮದಲ್ಲಿಯೇ ಬೆಳೆಯಬೇಕಾಗಿತ್ತು ಎಂಬ ಸತ್ಯ ತಿಳಿದರೆ ತಂದೆಯ ಮೇಲಿನ ಅಭಿಮಾನಕ್ಕೆ ಭಂಗ ಬರುವುದಿಲ್ಲವೇ?
ಚಿಂತಿಸಬೇಡ ತಾಯಿ. ಸಮಯ ಬರುವವರೆಗೂ ಆ ಮಗುವಿಗೆ ಶ್ರೀರಾಮಚಂದ್ರನೇ ತನ್ನ ತಂದೆ ಎಂದು ತಿಳಿಯದಂತೆ ಕಾಪಾಡಿಕೊಂಡರೆ ಸಾಕು.
ಹಾಗೇ ಆಗಲಿ ಮುನೀಂದ್ರ.
ಇಷ್ಟಾರ್ಥ ಸಿದ್ಧಿ.
ಎಲೈ ಶ್ವಾನವೇ, ನಿನಗೆ ಸ್ವಾಗತ. ನೀನು ಏನು ಹೇಳಬೇಕೆಂದಿರುವೆಯೋ ಯಾವ ಸಂಕೋಚವೂ ಇಲ್ಲದೆ ಹೇಳಬಹುದು.
ಮಹಾರಾಜ, ಸಮಸ್ತ ಪ್ರಾಣಿಗಳ ಪಾಲಕನು ರಾಜನೇ ಆಗಿದ್ದಾನೆ. ಯಾವ ರಾಜನ ಆಳ್ವಿಕೆ ಸಮೃದ್ಧಿಯಿಂದ ಕೂಡಿರುತ್ತದೋ ಆ ರಾಜ್ಯದಲ್ಲಿ ಸಕಲ ಪ್ರಾಣಿಗಳು ನೆಮ್ಮದಿಯಿಂದ ಜೀವಿಸುತ್ತವೆ.
ಹೌದು, ತನ್ನನ್ನು ಆಶ್ರಯಿಸಿರುವ ಸಕಲ ಜೀವಿಗಳನ್ನು ಸಂರಕ್ಷಿಸುವುದು ರಾಜನ ಕರ್ತವ್ಯ.
ಮಹಾರಾಜ, ಆ ಸಂರಕ್ಷಣೆ ಸಮೃದ್ಧಿ ನಿನ್ನ ನಾಡಿನಲ್ಲಿದೆ. ನನ್ನ ಕೆಲವು ಮಾತುಗಳನ್ನ ದಯಮಾಡಿ ಕೇಳುವ ತಾಳ್ಮೆ ಇದೆಯೇ?
ಖಂಡಿತ ಹೇಳು, ನಾನು ತೆರೆದ ಮನಸ್ಸಿನಿಂದ ಕೇಳುತ್ತೇನೆ.
ಧರ್ಮವೆಂಬುದು ರಾಜನಿಗೆ ಮಾತ್ರವಲ್ಲ, ಅವನಿಂದ ಪಾಲಿಸಲ್ಪಟ್ಟಿರುವ ಪ್ರಜೆಗಳಲ್ಲೂ ಸರ್ವಜೀವಿಗಳಲ್ಲೂ ಇರಬೇಕು. ಈ ಶ್ರೇಷ್ಠವಾದ ಧರ್ಮವೇ ರಾಜನಿಗೆ ಪರಲೋಕದಲ್ಲಿ ಸತ್ಫಲಗಳನ್ನು ನೀಡುತ್ತದೆ. ಧರ್ಮದಿಂದ ಸಾಧಿಸಲಾಗದ ಕಾರ್ಯವೇ ಇಲ್ಲ.
ಶ್ವಾನವೇ, ನಿನ್ನ ಧರ್ಮಶಾಸ್ತ್ರ ಜ್ಞಾನವನ್ನು ನಾನು ಹೃದಯಪೂರ್ವಕವಾಗಿ ಅಭಿನಂದಿಸುತ್ತೇನೆ.
ದಾನ, ದಯೆ, ರುಜುಗುಣ, ಗುರು ಹಿರಿಯರಲ್ಲಿ ಪೂಜ್ಯ ಭಾವನೆ ಧರ್ಮದ ವಿವಿಧ ಅಂಗಗಳು. ರಾಜನಾದವನು ಇವೆಲ್ಲವುಗಳ ಮೂಲಕ ಮತ್ತು ಪ್ರಜಾಪಾಲನೆಯ ಮೂಲಕ ಧರ್ಮವನ್ನು ಸಾಧಿಸುತ್ತಾನೆ.
ಇದೇನಿದು? ಈ ಶ್ವಾನ ನಮ್ಮ ಪ್ರಭುಗಳಿಗೆ ಧರ್ಮೋಪದೇಶ ಮಾಡಲೆಂದೇ ಬಂದಿರುವಂತಿದೆ.
ನಮ್ಮ ಪ್ರಭುಗಳಿಗೆ ತಿಳಿಯದ್ದೇನಿದೆ, ಆದರೂ ಎಲ್ಲವನ್ನೂ ತಾಳ್ಮೆಯಿಂದ ಕೇಳುತ್ತಿದ್ದಾರೆ.
ಪ್ರಭು, ಧರ್ಮ ಸ್ವರೂಪವೇ ಆಗಿರುವ ನಿಮ್ಮೆದುರು ಧರ್ಮ ವಿಚಾರಗಳನ್ನು ಹೇಳುತ್ತಿರುವೆನೆಂದು ನನ್ನ ಮೇಲೆ ಕೋಪಿಸಿಕೊಳ್ಳಬೇಡಿ.
ಇಲ್ಲ, ಖಂಡಿತ ನನಗೆ ಕೋಪವಿಲ್ಲ. ಹೇಳು ಶ್ವಾನವೇ, ನಿನ್ನ ಯಾವ ಕಾರ್ಯವನ್ನು ಮಾಡಿಕೊಡಲಿ?
ಪ್ರಭು, ಬ್ರಾಹ್ಮಣನೊಬ್ಬನ ಮನೆಯಲ್ಲಿ ಸರ್ವಾರ್ಥ ಸಿದ್ಧನೆಂಬ ಒಬ್ಬ ಭಿಕ್ಷುಕ ವಾಸವಾಗಿದ್ದಾನೆ. ಅವನು ಯಾವ ಅಪರಾಧವನ್ನೂ ಮಾಡದ ನನ್ನನ್ನು ಪ್ರಹರಿಸಿದ್ದಾನೆ. ತಾವು ಅವನಿಗೆ ಶಿಕ್ಷೆ ನೀಡಿ ನನಗೆ ನ್ಯಾಯ ಕೊಡಬೇಕು.
ಶಿಕ್ಷೆ ಕೊಡುವ ಮೊದಲು ನಾನು ಆ ಸರ್ವಾರ್ಥ ಸಿದ್ಧನನ್ನು ವಿಚಾರಣೆ ಮಾಡಬೇಕು. ಅಮಾತ್ಯರೇ,
ಅಪ್ಪಣೆ ಮಹಾಪ್ರಭು.
ಈ ಶ್ವಾನವು ಹೇಳಿದ ಸರ್ವಾರ್ಥ ಸಿದ್ಧನೆಂಬ ಬ್ರಾಹ್ಮಣನನ್ನು ನನ್ನ ಬಳಿಗೆ ಕರೆದುಕೊಂಡು ಬನ್ನಿ.
ಹಾಗೆಯೇ ಆಗಲಿ ಪ್ರಭು.
ನಾರದರೆ, ನಿಜವಾಗಿಯೂ ಇದು ಅತಿಶಯವಾದ ಕಾರ್ಯ. ನೀಚ ಜನ್ಮವಾದ ಶ್ವಾನವನ್ನು ರಾಜ್ಯಸಭೆಗೆ ಕರೆದು ಅದರ ಮಾತುಗಳನ್ನು ಕೇಳಿದ. ಜೊತೆಗೆ ಅದಕ್ಕೆ ಪ್ರಹಾರ ಮಾಡಿದ ಬ್ರಾಹ್ಮಣನನ್ನು ಕರೆತರಲು ಆಜ್ಞೆ ಮಾಡಿದ. ಎಂತಹ ಔದಾರ್ಯ!
ಖಂಡಿತ ದೇವೇಂದ್ರ, ರಾಮನ ಈ ಔದಾರ್ಯ ಅತಿಶಯವೇ ಸರಿ. ಸಹಮಾನವರ ಕಷ್ಟಗಳನ್ನು ಕೇಳಲು ಹಿಂಜರಿಯವರು ಇರುವಾಗ ಒಂದು ಶ್ವಾನದ ಮಾತನ್ನು ಕೇಳಿ ಅದಕ್ಕೆ ನ್ಯಾಯ ದೊರಕಿಸಿಕೊಡಲು ಮುಂದಾದ ರಾಮನ ಗುಣವಿಶೇಷಗಳಿಗೆ ಹೋಲಿಕೆ ಕೊಡಲು ಸಾಧ್ಯವೇ?
ಅಂದರೆ ನಾರದರೆ, ರಾಮಚಂದ್ರ ಆ ಬ್ರಾಹ್ಮಣನಿಗೆ ಖಂಡಿತ ಶಿಕ್ಷೆ ಕೊಡುತ್ತಾನೆ?
ಅಥವಾ ಆ ಬ್ರಾಹ್ಮಣ ಶಿಕ್ಷೆಗೆ ಅರ್ಹನಲ್ಲವೆಂದು ಬಿಡುಗಡೆ ಮಾಡುತ್ತಾನೆಯೇ?
ಮಾನವರು ಮತ್ತು ಶ್ವಾನದ ನಡುವಿನ ಈ ಸಂಘರ್ಷದಲ್ಲಿ ನಿಷ್ಪಕ್ಷಪಾತವಾದ ನ್ಯಾಯ ತೀರ್ಮಾನ ಸಾಧ್ಯವೇ?
ಸಾಧ್ಯವೆಂದರೂ ಒಂದು ಶ್ವಾನಕ್ಕೆ ಹೊಡೆದನೆಂದು ಬ್ರಾಹ್ಮಣನಿಗೆ ಎಂಥ ಶಿಕ್ಷೆ ಕೊಡಲು ಸಾಧ್ಯ? ಹಿಂದೆ ಎಂದಾದರೂ ಇಂಥ ನ್ಯಾಯ ನಿರ್ಧಾರ ನಡೆದಂತೆ ಕಾಣುವುದಿಲ್ಲ.
ದೇವತೆಗಳೇ, ನಿಮ್ಮ ಪ್ರಶ್ನೆಗಳೆಲ್ಲ ಈಗ ನನ್ನ ಪಾಲಿಗೂ ಪ್ರಶ್ನೆಗಳೇ. ಇದಕ್ಕೆ ಉತ್ತರ ದೊರಕಬೇಕಾದರೆ ರಾಮಚಂದ್ರ ಸಭೆಯಲ್ಲಿ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತಾನೋ ಕಾದು ನೋಡಬೇಕು.
ಈ ವಿಲಕ್ಷಣವಾದ ಪ್ರಸಂಗ ಹೇಗೆ ಕೊನೆಗೊಳ್ಳುವುದೆಂದು ನೋಡಲು ನಾನೂ ಕಾತರದಿಂದ ಕಾಯುತ್ತಿದ್ದೇನೆ.
ಈಗ ಅಲ್ಲಿ ನಡೆಯುವುದನ್ನು ನಾವು ನೋಡೋಣ.
ಮಹಾಪ್ರಭುಗಳಿಗೆ ಪ್ರಣಾಮಗಳು.
ತಮ್ಮ ಅಮಾತ್ಯರು ಬಂದು ತಮ್ಮನ್ನು ಕಾಣಬೇಕೆಂದು ಹೇಳಿದಾಗ ಬಹಳ ಸಂತೋಷವಾಯಿತು. ತಮ್ಮ ದರ್ಶನ ಪಡೆಯುವುದು ನನ್ನ ಪೂರ್ವಜನ್ಮದ ಸುಕೃತವೆಂದುಕೊಂಡು ಬಂದಿದ್ದೇನೆ. ನನ್ನಿಂದೇನಾಗಬೇಕೆಂದು ಅಪ್ಪಣೆ ಮಾಡಿ ಮಹಾಪ್ರಭು.
ಎಲೆ ದ್ವಿಜನೆ, ನಾನು ನಿನ್ನನ್ನು ಕರೆಸಲು ಒಂದು ಕಾರಣವಿದೆ.
ಯಾವ ಕಾರಣ ಪ್ರಭು?
ಈ ಶ್ವಾನವನ್ನು ನೋಡು. ನೀನು ವಿನಾಕಾರಣ ದಂಡದಿಂದ ಇದನ್ನು ಪ್ರಹರಿಸಿದೆ ಎಂದು ಇದು ದೂರು ತಂದಿದೆ. ಮೊದಲು ಇದು ಸತ್ಯವೇ ಎಂದು ನಾನು ನಿನ್ನಿಂದ ತಿಳಿದುಕೊಳ್ಳಬೇಕಾಗಿದೆ.
ನಿಜ ಪ್ರಭು, ಈ ಶ್ವಾನವನ್ನು ನಾನು ಪ್ರಹರಿಸಿದ್ದು ನಿಜ.
ಈ ಶ್ವಾನ ಯಾವ ಅಪರಾಧ ಮಾಡಿತು? ನೀನೇಕೆ ಪ್ರಹರಿಸಿದೆ?
ಕೋಪದಿಂದ ಪ್ರಹರಿಸಿದ್ದೆ ಪ್ರಭು.
ಏನು, ಕೋಪದಿಂದಲೇ? ಅಯ್ಯೋ ದ್ವಿಜನೆ, ಜ್ಞಾನ ಸಂಪನ್ನನಾಗಿ ನಿನಗೆ ಇಷ್ಟು ಸರಳ ವಿಷಯವೂ ತಿಳಿಯದೆ.
ಯಾವ ಸರಳ ವಿಷಯ ಪ್ರಭು?
ಕೋಪವೆಂಬುದು ಅನರ್ಥ ಸಾಧನ. ನಮ್ಮ ಕೋಪ ನಮಗೆ ಶತ್ರುವಿನಂತೆ, ಹರಿತವಾದ ಖಡ್ಗದಂತೆ ನಮ್ಮ ಕೋಪ ನಮ್ಮ ಸದ್ಗುಣಗಳನ್ನೆಲ್ಲ ಕತ್ತರಿಸಿ ಹಾಕುತ್ತದೆ ಎಂದು ನಿನಗೆ ತಿಳಿಯದೆ?
ತಿಳಿದಿದೆ ಪ್ರಭು,
ಕೆಲವು ಸಲ ಅಧ್ಯಯನದಿಂದ ಸಂಪನ್ನನಾದರೂ ಮನುಷ್ಯ ತನ್ನ ಸ್ವಭಾವವನ್ನು ಬಿಡುವುದಿಲ್ಲ. ಅದಕ್ಕೆ ನೀನೇ ಉದಾಹರಣೆ. ಈ ಶ್ವಾನ ಮಾಡಿದ ಅಪರಾಧವಾದರೂ ಏನು? ಇದನ್ನು ದಂಡದಿಂದ ಏಕೆ ಪ್ರಹರಿಸಿದೆ ಎಂದು ಹೇಳು.
ಹೇಳುತ್ತೇನೆ ಪ್ರಭು. ಆಗ ಭಿಕ್ಷೆಯ ಸಮಯವಾಗಿತ್ತು. ನಾನು ಭಿಕ್ಷೆ ಬೇಡಲೆಂದು ಮನೆ ಮನೆಗೆ ಅಲೆಯುತ್ತಿದ್ದೆ. ಈ ಶ್ವಾನ ನನ್ನನ್ನು ಅಡ್ಡಿಪಡಿಸುತ್ತಲೇ ಇತ್ತು. ನಾನು ಅದನ್ನು ಎಷ್ಟೇ ತಡೆದರೂ ಅದು ತನ್ನ ವರ್ತನೆಯನ್ನೂ ಬಿಡಲಿಲ್ಲ. ಅತಿಯಾದ ಹಸಿವಿನಿಂದ ಕೋಪ ಕೆರಳಿ ದಂಡದಿಂದ ಹೊಡೆದು ಬಿಟ್ಟೆ ಪ್ರಭು.
ಎಲೆ ದ್ವಿಜನೆ, ಈ ಶ್ವಾನ ತನ್ನ ಜನ್ಮ ಸಹಜವಾದ ರೀತಿಯಲ್ಲಿ ವರ್ತಿಸಿತು. ನೀನು ಇದನ್ನು ದಂಡದಿಂದ ಪ್ರಹರಿಸುವುದರ ಬದಲು ಸಾತ್ವಿಕ ರೀತಿಯಲ್ಲಿ ನಿವಾರಿಸಿಕೊಳ್ಳಲು ಪ್ರಯತ್ನಿಸಬಹುದಾಗಿತ್ತು. ನೀನು ಖಂಡಿತ ತಪ್ಪನ್ನು ಮಾಡಿರುವೆ. ಅದಕ್ಕೆ ನೀನು ಶಿಕ್ಷೆಯನ್ನು ಅನುಭವಿಸಲೇಬೇಕು.
ಇದು ನನ್ನ ಅಪರಾಧವಾಗಿದ್ದರೆ ನೀವು ಶಿಕ್ಷೆ ನೀಡಬಹುದು ಪ್ರಭು. ನೀವು ಶಿಕ್ಷೆ ನೀಡುವುದಾದರೆ ನನಗೆ ನರಕದ ಭಯವಿರುವುದಿಲ್ಲ.
ನಿನ್ನ ಶಿಕ್ಷೆ ಏನೆಂದು ನನ್ನ ಸಭಾಸದರೊಂದಿಗೆ ಚರ್ಚಿಸಿ ನಂತರ ನಿರ್ಧರಿಸುತ್ತೇನೆ.
ಆಗಬಹುದು ಪ್ರಭು.
ಸಾಧ್ವಿ ಸೀತೆ, ಇದೇ ನಾನು ಪುರುಷೋತ್ತಮನಾದ ಶ್ರೀರಾಮನನ್ನು ಕುರಿತು ಬರೆದ ಪವಿತ್ರ ಕಾವ್ಯ.
ಆ ಕಥಾಮೃತವನ್ನು ಕೇಳಲು ನನ್ನ ಮನಸ್ಸು ತವಕ ಪಡುತ್ತಿದೆ ಪೂಜ್ಯರೇ.
ನಿನ್ನ ಪತಿಯಾದ ಶ್ರೀರಾಮಚಂದ್ರನ ಆದರ್ಶ ಎಷ್ಟು ಉನ್ನತವಾದುದು, ಆತ ಅಷ್ಟೇ ಲೋಕಪೂಜಿತನೂ ಹೌದು. ತಾಯಿ, ಶ್ರೀರಾಮಚಂದ್ರನ ಉನ್ನತ ಮಹಿಮೆ ಯುಗ ಯುಗಗಳಿರುವವರೆಗೂ ಆತನ ಕೀರ್ತಿ ಜಗತ್ತಿನಲ್ಲಿ ಹರಡುತ್ತಲೇ ಇರುತ್ತದೆ. ಸೀತೆ, ಈ ಕಥೆಯನ್ನು ಬರೆಯಲು ನನಗೆ ಪ್ರೇರಣೆಯಾದದ್ದು ಒಂದು ಕರುಣಾಜನಕ ಕಥೆ.
ಪೂಜ್ಯರೇ, ಆ ಕರುಣಾಜನಕ ಕಥೆ ಏನೆಂದು ನಾನು ಕೇಳಿ ತಿಳಿಯಬಹುದೇ?
ಖಂಡಿತ ತಿಳಿಯಬಹುದು ತಾಯಿ. ಮಗಳೇ, ನಾನು ನನ್ನ ಪೂರ್ವಾಶ್ರಮದಲ್ಲಿ ದಾರಿ ಹೋಕರನ್ನು ತಡೆದು ಬೆದರಿಸಿ ಬಡಿಯುವ ದರೋಡೆಕೋರನಾಗಿದ್ದೆ. ನಾರದ ಮಹರ್ಷಿಗಳ ಕೃಪೆಯಿಂದ ನನ್ನ ಎಲ್ಲ ದುಷ್ಕೃತ್ಯಗಳನ್ನು ನೀಗಿ ಶ್ರೀರಾಮನಾಮ ಸ್ಮರಣೆಯಿಂದ ವಾಲ್ಮೀಕಿಯಾದೆ. ಮಗಳೇ, ಒಂದು ದಿನ ಪ್ರಾತಃ ಕಾಲ ಸ್ನಾನಕ್ಕೆಂದು ನದಿಯ ಬಳಿ ಹೋಗುತ್ತಿರುವಾಗ ಮುದ್ದಾದ ಕ್ರೌಂಚ ಪಕ್ಷಿಗಳ ಜೋಡಿಯನ್ನು ಕಂಡೆ. ಒಂದು ಗಂಡು, ಒಂದು ಹೆಣ್ಣು. ಅವು ಪರಸ್ಪರ ಪ್ರೇಮ ಸಲ್ಲಾಪದಲ್ಲಿ ತೊಡಗಿದ್ದವು. ಎಲೈ ಬೇಡನೆ, ಆ ಕ್ರೌಂಚ ಪಕ್ಷಿಗಳನ್ನು ಕೊಲ್ಲಬೇಡ. ಮಾನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತೀ ಸಮಃ ಯತ್ಕ್ರೌಂಚ ಮಿಥುನಾದೇಕಮವಧಿ ಕಾಮಮೋಹಿತಂ. ಎಲೈ ಬೇಡನೆ, ಪರಸ್ಪರ ಪ್ರೀತಿಯಿಂದಿದ್ದ ಕ್ರೌಂಚ ದಂಪತಿಗಳಲ್ಲಿ ಗಂಡನ್ನು ಕೊಂದೆಯಾದ ಕಾರಣ ನಿನಗೆಲ್ಲಿಯೂ ನೆಲೆ ಸಿಗದಿರಲಿ, ಎಲ್ಲ ಕಡೆಯಲ್ಲಿಯೂ ನಿನಗೆ ಅಶ್ರಯಸ್ಸಾಗಲಿ.
ತಾಯಿ, ಆ ಕ್ರೌಂಚ ಪಕ್ಷಿಯ ಸಾವನ್ನು ಕಂಡು ನನಗೆ ಅರಿವಿಲ್ಲದೆ ನನ್ನ ಬಾಯಿಂದ ಬಂದ ಶೋಕವೇ ಶ್ಲೋಕವಾಯಿತು. ಆ ಬೇಡನಿಗೆ ಶಾಪವಾಯಿತು. ಶ್ರೀರಾಮಾಯಣ ಮಹಾಕಾವ್ಯ ರಚನೆಗೆ ಆ ಶ್ಲೋಕವೇ ನಾಂದಿಯಾಯಿತು. ತಾಯಿ, ಈ ಮಹಾಕಾವ್ಯವನ್ನು ನೀನೂ ಕೇಳಿ ಆನಂದಿಸುವೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.